ಸ್ಮಾಲ್ ಲೀಡರ್ಸ್ ಐ ಡೋಂಟ್ ಬಿಗ್ ಲೀಡರ್ಸ್ ಫಾರ್ ಹ್ಯಾವಿಂಗ್ ಕಮ್ ಟು ದಿಸ್ ಫಂಕ್ಷನ್ ಟುಡೇ ಸಮ್ ಆಫ್ ಯು ವಿಲ್ ಬಿ ರೆಕಗ್ನೈಸ್ ಅವಾರ್ಡೆಡ್ ಗವರ್ಮೆಂಟ್ ಆಫ್ ಕರ್ನಾಟಕ ಸರ್ಕಾರದ ಪರವಾಗಿ ಎಲ್ಲರೂ ಕೂಡ ಶೋಭಾ ಕಾರ್ಯ ಹೇಳಿದಂಗೆ ನೀವೇ ನಮ್ಮ ಆಸ್ತಿ ನೀವು ಸ್ಟ್ರಾಂಗ್ ಆಗಿದ್ರೆ ನಾವು ಸ್ಟ್ರಾಂಗ್ ಆಗಿದ್ದಂಗೆ ನೀವು ವೀಕ್ ಆದ್ರೆ ನಾವು ವೀಕ್ ಆದಂಗೆ ಇದ್ರ ಮೇಲೆ ನಮ್ಮ ಸರ್ಕಾರ ನಂಬಿಕೆ ಇದೆ ಸೊ ಇವತ್ತೆಲ್ಲ ಕೂಡ ಇಡೀ ನಮ್ಮ ಏಳು ಕೋಟಿ ಜನಸಂಖ್ಯೆಗೆ ಎಂ ಎಸ್ ಸಿ ಕೂಡ ಸುಮಾರು ಹೆಚ್ಚು ಕಮ್ಮಿ ಒಂದು ಕೋಟಿ ಜನರಿಗೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ತಾವೆಲ್ಲ ಸರ್ಕಾರಕ್ಕೆ ಸಹಾಯ ಮಾಡ್ತಾ ಇದ್ದೀರಿ ನಿಮ್ಗೊಂದು ಕೋಟಿ ನಮಸ್ಕಾರ ಅಂತ ಒಂದು ತಾವೆಲ್ಲ நம்ம சர் நம்ம இண்டஸ்ட்ரீஸ் டிபார்ட்டமெண்ட் சந்த கிடி நோட் அவர் ஸ்டே ஐ கன்னட பெட்டரோ அல்ல இங்கே நீங்க ಏನಂದ್ರೆ ಮನೆ ಎಲ್ಲ ಹೊರಗಡೆಯಿಂದ ಬರೋ ಇಂಗ್ಲಿಷ್ ಎಲ್ಲ ಮಾತಾಡೋದು ಸುಮಾರು ಬಟ್ಟಲಾಗ ಇರ್ತದೆ ಮಾತಾಡೋದು ಏನೇ ನೀವು ನೋಡ್ತಾ ಇದ್ರಿ ನಮ್ಗೊಂದು ದೊಡ್ಡ ಇತಿಹಾಸ ಇದೆ ಕರ್ನಾಟಕಕ್ಕೆ ಇತಿಹಾಸ ಜವಹರ್ಲಾಲ್ ನೆಹರು ಕಾಲದಿಂದ ತಾವು ನೋಡ್ತಾ ಇದ್ದೀವಿ ಸ್ವಾತಂತ್ರ್ಯ ಬಂದ ಮೇಲೆ ಸ್ವಾತಂತ್ರ್ಯ ಪೂರ್ಣವಾಗಿ ಈ ಬೆಳಕು ಲೈಟ್ ಏನ್ ನಾವು ನೋಡ್ತಾ ಇದ್ದೀವಿ ಇಡೀ ಏಷ್ಯಾಗೆ ನಮ್ಮ ಸಮುದ್ರದಲ್ಲಿ ಪ್ರಾರಂಭ ಆಗಿ ನೈನ್ಟೀನ್ ನಾಟ್ ಫೋರ್ನಲ್ಲಿ ಆ ಒಂದು ಕಾಲದಲ್ಲಿ ಕೆ ಜಿ ಎಫ್ಗೆ ಹೋಯಿತು ಸೊ ಅದೇ ವರ್ಷ ಬೆಂಗಳೂರಿನಲ್ಲಿ ಲೈಟು ಬಂತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ನೀವು ಈ ಒಂದು ರಾಕೆಟ್ ತೋರಿಸ್ತಾ ಇದ್ರು ಅಂದ್ರೆ ಸ್ಪೇಸ್ಗೆ ಪ್ರೋಗ್ರಾಮ್ ಫಸ್ಟ್ ಡೆವಲಪ್ ಆಗಿದ್ದು ಇದೇ ನಿಮ್ಮ ಪಿ ಡಿ ಇಂಡಸ್ಟ್ರಿ ಅಷ್ಟೇ ನೋಡಿದೀರ ಫೋಟೋಗ್ರಾಫ್ ಒಂದು ಗಾಡಿ ತರ್ಕೊಂಡು ಹೋಗ್ತಾ ಇರ್ತಾರೆ ಸಣ್ಣ ಫೋಟೋ ಹಿಸ್ಟಾರಿಕ್ ಫೋಟೋ ಇದೆ ಗಾಡಿಲಿ ತೊಂಡು ಆ ಸ್ಪೇಸ್ ಏನು ಒಂದು ರಾಕೆಟ್ ಇದೆಯಲ್ಲ ಅದನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಮತ್ತು ಇವತ್ತು ಏನು ದೊಡ್ಡ ದೊಡ್ಡ ವರ್ಲ್ಡ್ ಲೀಡಿಂಗ್ ಕಂಪ್ನಿಗಳೆಲ್ಲ ಇವತ್ತೇನು ಬಂದಿದ್ದಾರೆ ಅವತ್ತಿನ ಕಾಲದಲ್ಲೇ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬಂತು ಹೆಚ್ ಎಲ್ ಬಂತು ಐ ಟಿ ಐ ಬಂತು ಎಚ್ ಎಂ ಟಿ ಬಂತು ಬಿ ಎಂ ಎಲ್ ಬಂತು ಬಿ ಎಚ್ ಎಲ್ ಬಂತು ಏರ್ಫೋರ್ಸ್ ಬಂತು ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲ ಅವತ್ತ ಕಾಲದಲ್ಲೇ ಜವಾಹರ್ಲಾಲ್ ನೆಹರು ಕಾಲದಲ್ಲೇ ಬಂತು ಯಾಕೆ ಬಂತು ನಮ್ಮಲ್ಲಿರುವಂತಹ ಹವಾಗುಣ ನಮ್ಮಲ್ಲಿರುವಂತಹ ಯುವಕರು ಶುಭ ಕಾರ್ಯದ ನಮ್ಮಲ್ಲಿರುವಂತಹ ಟ್ಯಾಲೆಂಟ್ಗಳು ನಮ್ಮಲ್ಲಿರುವಂತಹ ಇಂಜಿನಿಯರ್ಸ್ ನಮ್ಮಲ್ಲಿರುವ ಸ್ಕಿಲ್ ಜನ ನಮ್ಮಲ್ಲಿರುವಂತ ತಾಳ್ಮೆ ಜನ ಎಲ್ಲಾ ಜನರನ್ನು ಕೂಡ ಪ್ರೀತಿಯಿಂದ ನೋಡುವಂತ ಜನ ನಮ್ಮಲ್ಲಿರುವಂತಹ ಅವಗುಣ ಇದೆಯಲ್ಲ ಇಡೀ ಭಾರತದಲ್ಲಿ ಇಲ್ಲ ಅದು ನಮ್ಮಲ್ಲಿದೆ ಒಂದು ಸೆಕ್ಷನ್ ಕೋಟಿಗಟ್ಟಲೆ ಬಂಡವಾಳ ಹಾಕಿ ನೂರಾರು ಕೋಟಿ ಬಂಡವಾಳ ಹಾಕಿ ಮಾಡಿರುವಂತ ಒಂದು ಸೆಕ್ಷನ್ ಇನ್ನೊಂದು ನೀವು ಪ್ರಾರಂಭದಿಂದ ಮಾಡಿಕೊಂಡು ಎಲ್ಲರೂ ಯಾರು ಎಕ್ದ್ ದೊಡ್ಡವರಾಗಿಲ್ಲ ಎಲ್ಲರೂ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು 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 ಹೋಗಿದ್ದಾರೆ నూరు కోటి బరె నూరు కోటి సొలే సేసుకొడదే లెక్క సో హౌండేషన్ అసెంబ్లీ సందర్భ విచార చర్చ భాషణ మే కడ్ సందర్భై నమ్ నమ్ కమిటెంట్ ఏనా అంతే ఈ మినిస్టర్ కూడా ఇన్ లేబర్ బు బట్ కిందేబర్ గా శక్తి కొడోను ಯು ನಾಟ್ ಲುಕ್ ದಿ ಲೇಬರ್ ವ ಕ್ರಿಯೇಟ್ ಮೋರ್ ಎಂಪ್ಲಾಯ್ಮೆಂಟ್ ಇಂದ ಅವಂಗೆ ಶಕ್ತಿ ನಾವು ತುಂಬಬೇಕು ಅಂದ್ರೆ ನಿಮ್ಗೆ ಶಕ್ತಿ ಕೊಟ್ರೆ ನೀವು ಲೇಬರ್ಗೆ ಶಕ್ತಿ ಕೊಡ್ತೀರಿ ಸೊ ಸರ್ಕಾರ ಯಾವಾಗಲೂ ಕೂಡ ನಿಮ್ಮ ಬಗ್ಗೆ ಆಲೋಚನೆಯನ್ನ ಹೆಚ್ಚಿಗೆ ಮಾಡಿದಾಗ ಮಾತ್ರ ಈ ಸಂದರ್ಭದಲ್ಲಿ ಸಾಧ್ಯ ನಿಮಗೆ ಕಡಿಮೆ ದರದಲ್ಲಿ ಬಡ್ಡಿ ಕೊಡಬೇಕು ಕಡಿಮೆ ದರದಲ್ಲಿ ಜಮೀನು ಕೊಡಬೇಕು ಸರ್ಕಾರ ಬೇಕಾದಷ್ಟು ಮಾಡಬೇಕು ಈಗ ಪವರ್ ನಾನು ಹೇಳ್ತಾ ಇದೀನಿ ಬೇರೆ ಸ್ಟೇಟ್ ಲೆಕ್ಕ ಹಾಕೊಂಡ್ರೆ ಹಿಂದೆ ಏನಿತ್ತು ನಾನು ಪವರ್ ಮಿನಿಸ್ಟರ್ ಆಗಿದ್ದೆ ಫಸ್ಟ್ ಪ್ರಯಾರಿಟಿ ಎನ್ಬಿಟ್ಟು ಅಂತಂದ್ರೆ ನಮ್ಮ ದೇಶದಲ್ಲಿ ಮಾಡಲ್ ನಾವೇ ನಾವು ಪಾವಗಡದಲ್ಲಿ ನಾವು ಪ್ರಾರಂಭ ಮಾಡಿದ್ವಿ ಈ ಡಿಸ್ಟ್ರಿಬ್ಯೂಷನ್ ಸೆಕ್ಷನ್ ಅಲ್ಲಿ ಏನ್ ನಮ್ಗೆ ಲಾಸ್ ಆಗ್ತಿತ್ತು ಹತ್ತೊಂಬತ್ತು ಪರ್ಸೆಂಟ್ವರೆಗೂ ಲಾಸ್ ಆಗ್ತಿತ್ತು ಈಗ ಹದಿನಾಲ್ಕು ಹದಿನಾಲ್ಕು ವರೆಗೆ ಬಂದಿದೆ ಒಂದೊಂದು ತಾಲೂಕಲ್ಲೇ ಅಲ್ಲೇ ಸೋಲಾರ್ ಪ್ಲಾಂಟ್ ಈ ಸೂರ್ಯಕ್ಕೂ ಭೂಮಿಗೂ ಸಂಬಂಧ ಇದೆ ರೈತರಿಗೂ ಸಂಬಂಧ ಇದೆ ಅಂತೇಳಿ ಜಮೀನುಗಳು ಅಲ್ಲಲ್ಲೇ ಸ್ಟೇಷನ್ ಪಕ್ಕಲೇ ಸೋಲಾರ್ ಪಾರ್ಕ್ಗಳನ್ನ ಮಾಡಿದ್ರೆ ವರ್ಲ್ಡ್ ಲಾರ್ಜೆಸ್ಟ್ ಸೋಲಾರ್ ಪಾರ್ಕ್ ನಮ್ಮ ತುಮಕೂರು ಪಾವುಗಡದಲ್ಲಿ ಪಾವಗಡದಲ್ಲಿ ಮಾಡಿದ್ದೇವೆ ಬರೀ ಐವತ್ತ ಸಾವಿರ ರೂಪಾಯಿ ಜಮೀನು ಇವತ್ತೆಲ್ಲ ಐದು ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಆಗಿದೆ ಸೊ ಹಂಗೆ ಇವತ್ತು ದೊಡ್ಡ ಒಂದು ವಿದ್ಯುತ್ ಶಕ್ತಿಯಲ್ಲಿ ನಮ್ಮ ರಾಜ್ಯ ಬಹಳ ಸೆಲ್ಫ್ ಸಫಿಷಿಯೆಂಟ್ ಬೆಂಗಳೂರಲ್ಲೂ ಕೂಡ ನಾನು ಪವರ್ ಮಿನಿಸ್ಟರ್ ಆಗಿದ್ದಾಗ ಒಂದು ಗ್ಯಾಸ್ ಇದಾಗಬಾರ್ದು ಅನ್ನೋ ದೃಷ್ಟಿಯಿಂದ ಮುನ್ನೂರ ನಲವತ್ತೈದು ಮೆಗಾವ್ಯಾಟ್ ಎಲೆಕ್ಟ್ರಿಕ್ ಮನೆ ತಾನೇ ಇನಾಗ್ರೇಟ್ ಮಾಡಬಹುದು ಆಗೊತ್ತು ಕದರ್ ಶುರು ಮಾಡಿದ್ರು ವಿತ್ ಇನ್ ಮಿನಿಟ್ ಮಿನಿಟ್ ಇಷ್ಟೋ ಆಗ್ತಂಗೆ ಹಚ್ಚಿಸ್ದಂಗೆ ನಾವು ಹಚ್ಚಿಸಲಿಕ್ಕೆ ಒಂದು ಶಕ್ತಿ ಇದೆ ಸೊ ಹಾಗೆ ಬೆಂಗಳೂರಿಗೆ ಒಂದು ವಿಭಿನ್ನವಾದಂತ ಇದೆ ಈಗ ಮ್ಯಾನ್ ಪವರ್ ಇನ್ನೂರೈವತ್ತು ಇಂಜಿನಿಯರಿಂಗ್ ಕಾಲೇಜಸ್ ಇದೆ ಐ ಟಿ ಐಗಳಿಗೆ ಹೆಲ್ತ್ ಕೇರ್ಗಂತೂ ಏಳಕ್ಕೆ ಸುಮಾರು ಒಂಬೈನೂರು ಚಿಲ್ಲರೆ ನಮ್ಮ ಇಲ್ಲೇ ಈ ತರ ಕೆ ಅವರು ಸಾವ್ ಕೋಟಿ ಬಂಡವಾಳ ಹಾಕ್ತೀನಿ ಬೆಂಗಳೂರಲ್ಲಿ ಬೆಳಗಾವ್ ಇಲ್ಲೂ ಹಾಕ್ತೀನಿ ಅಂತ ಈಗ ಅರ್ಜಿ ಕೊಡ್ತಾ ಇದ್ದಾರೆ ಪ್ಯಾರಾಮೆಡಿಕಲ್ ಕೋರ್ಸಸ್ ನರ್ಸಸ್ಸು ನಿನ್ನೆ ನನಗೆ ಜಪಾನ್ ಅವ್ರು ಬಂದಿದ್ರು ಅವ್ರು ಹೇಳ್ತಾ ಇದ್ರು ನಮ್ಗೆ ಎಷ್ಟು ಒಂದು ಐವತ್ತು ಸಾವಿರ ಜನ ಜಪಾನ್ ಅಲ್ಲಿ ನಮಗೆ ನರ್ಸಸ್ ಕಳಿಸ್ಕೊಟ್ರು ಪ್ಯಾರಾಮೆಡಿಕಲ್ ಕಳ್ಸಿಕೊಟ್ರು ನಾವು ಅಬ್ಸರ್ವ್ ಮಾಡ್ಕೊಳಕ್ ತಯಾರ್ದೀವಿ ಅಂತ ನನಗೆ ಬೆಳಿಗ್ಗೆ ನಿನ್ನೆ ಬಂದು ಮಿನಿಸ್ಟರ್ ಬಂದು ಭೇಟಿ ಮಾಡ್ತಾ ಇದ್ರು ಏನ್ ಬೇಕಾದ್ರೂ ನಾವು ಡೈಆಪ್ ಮಾಡ್ಕೊಳಕ್ ನಾವು ತಯಾರಿದ್ದೀವಿ ಅಂತ ಹಂಗೆ ಇಲ್ಲಿರಂತ ಮಕ್ಕಳು ಇಡೀ ಪ್ರಪಂಚದಲ್ಲಿ ಹೊರಗಡೆ ಹೋಗಿ ಯಾವುದೇ ದೇಶ ಕೂಡ ನಂಬರ್ ಒನ್ ಟೂ ತ್ರೀ ಯೂನಿವರ್ಸಿಟಿ ಟಾಪ್ ಟಾಪ್ನಲ್ಲಿ ಕ್ರೀಮ್ ಆಫ್ ಕರ್ನಾಟಕ ಕ್ರೀಮ್ ಆಫ್ ಸೌತ್ ಇಂಡಿಯಾ ಇವತ್ತು ಇಡೀ ವಿಶ್ವದಲ್ಲೇ ಇವತ್ತು ಹೋಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ ಒಂದು ಹತ್ತು ವರ್ಷ ಹತ್ತೈದು ವರ್ಷದಿಂದ ಈಚೆಗೆ ಅವರು ಕೂಡ ನಮ್ಮ ಕರ್ನಾಟಕದಲ್ಲೇ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಂಡು